ಹೊಸ ಮನೆ ಪ್ರವೇಶ, ಪೂಜೆ ಅಥವಾ ಯಾವುದೇ ಕಾರ್ಯ ಆರಂಭಿಸುವಾಗ ನಾವು ಮೊದಲು ತೆಂಗಿನಕಾಯಿ ಒಡೆಯುತ್ತೇವೆ. ಆದರೆ ಏಕೆ ಎಂದು ನೀವು ಯೋಚಿಸಿದ್ದೀರಾ? ತೆಂಗಿನ ಕಠಿಣ ಕವಚ ನಮ್ಮ ಅಹಂಕಾರದ ಸಂಕೇತ. ಅದನ್ನು ಒಡೆಯುವ ಮೂಲಕ ದೇವರ ಮುಂದೆ ನಾವು ಅಹಂಕಾರವನ್ನು ಬಿಡುತ್ತೇವೆ. ಒಳಗಿನ ಬಿಳಿ ಗಟ್ಟಿಯಾದ ಭಾಗ ನಮ್ಮ ಹೃದಯದ ಶುದ್ಧತೆ ಮತ್ತು ತೆಂಗಿನ ನೀರು ಸತ್ಯನಿಷ್ಠೆ ಮತ್ತು ಪಾವಿತ್ರ್ಯದ ಪ್ರತೀಕ. ಅದರರ್ಥ, ಹೊಸ ಕಾರ್ಯ ಶುರು ಮಾಡುವ ಮೊದಲು ನಾವು ದೇವರಿಗೆ ಹೇಳುವುದೇ, ನಾನು ಮಾಡಿದುದಲ್ಲ, ದೇವರ ಕೃಪೆಯಿಂದಲೇ ಯಶಸ್ಸು ಸಿಗಲಿ ಎಂಬ ಶರಣಾಗತಿ. ಇದು ಕೇವಲ ಹಬ್ಬದ ಆಚರಣೆ ಅಲ್ಲ, ಜೀವನ ಪಾಠವೂ ಹೌದು. ಹೀಗಾಗಿ ಮುಂದಿನ ಬಾರಿ ತೆಂಗಿನಕಾಯಿ ಒಡೆಯುವಾಗ ನೆನಪಿರಲಿ, ಅದು ಅಹಂಕಾರವನ್ನು ಮುರಿದು ಶುದ್ಧ ಮನಸ್ಸಿನಿಂದ ಕಾರ್ಯ ಆರಂಭಿಸುವ ಸಂಕೇತ. ಇಂತಹ ಕನ್ನಡದ ಸಂಸ್ಕೃತಿ ಕಥೆಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದು ಮರೆಯದಿರಿ.